ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನೂತನ ಬ್ಯಾಂಕ್ ನಿರ್ದೇಶಕ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಿಗೆ ಗೆಳೆಯರ ಬಳಗದಿಂದ ಸನ್ಮಾನ. ಇತ್ತೀಚೆಗೆ ನಡೆದ ಕರ್ನಾಟಕ ಕೋ ಆಪ್ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಮುದ್ದೇಬಿಹಾಳ ಪಟ್ಟಣದ ಮುಖಂಡ ಶ್ರೀಶೈಲ್ ತಿಮ್ಮಣ್ಣ ಪೂಜಾರಿ ಮತ್ತು ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರಿಗೆ ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗದಿಂದ ಶುಕ್ರವಾರ ಸದಾಶಿವ್ ಮಠ್ ಅವರ ಶಾಪ್ನಲ್ಲಿ ಗೌರವಿಸಿದ್ರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಕಾಮರಾಜ್ ಗೌಡ ಬಿರಾದಾರ್, YH Vijaykar, Sanganagouda Patil, Asif Auti, Muttugowda Raigonda, Somu Meti ಸೇರಿದಂತೆ ಅನೇಕರು ಮಾತನಾಡಿ, ಪ್ರಶಸ್ತಿ ಪುರಸ್ಕೃತರು ಮತ್ತು ನೂತನ ನಿರ್ದೇಶಕರಿಗೆ ಅಭಿನಂದಿಸಿರಿ. ಇನ್ನಷ್ಟು ಎತ್ತರಕ್ಕೆ ಬೆಳೆದು ತಮ್ಮ ಮತ್ತು ನಮ್ಮ ಕೀರ್ತಿಯನ್ನು ಹೆಚ್ಚಿಸುವಂತಾಗಲಿ. ಈ ಗೆಳೆಯರ ಬಳಗದ ಬೆಂಬಲ ಸದಾ ಇರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುತ್ತಣ್ಣ ಕಡಿ, ಟಿ ಭಾಸ್ಕರ್, ಅಶೋಕ್ ಚಟ್ಟರ್, ಬಸಲಿಂಗಪ್ಪ ರಕ್ಕಸ್ಗಿ, ವಿಲಾಸ್ ಪಾಟೀಲ, ಸದಾಶಿವ ಮಠ, ಅಮರೇಶ್ ಗುಳಿ, ಹುಲಿಗೇಶ್ ಇಳಗೇರ, ಸಂಗಪ್ಪ ಮೇಲಿನ್ಮಣಿ, ಉಮರ್ ಜಾನ್ವೇಕರ್, ಮಲ್ಲು ಕತ್ತಿ, ರವಿ ಅಮ್ರನವರ, ರವಿ ಪಾಟೀಲ್, ರಾಜು ವಾಲಿಕಾರ್, ಅಪ್ಪುಗೌಡ ಪಾಟೀಲ್, ರಾಜು ತುಂಗಿ, ಸುಭಾಷ್ ಪತ್ತಾರ, ಬಸು ವಾಲಿಕಾರ್, ಈರಣ್ಣ ಇಡ್ಲೂರ್, ಪ್ರಕಾಶ್ ಸರಾಪ್, ಯಾಸೀನ್ ಮಕಾಂದರ್, ಶಬ್ಬೀರ್ ದೇಗ್ನಾಳ, ಜಬ್ಬರ್ ಗೋಲಂದಾಜ್, ಬಬ್ಬು ಹುಣಸಗಿ, ಆಸ್ಪಾಕ್ ನಾಡಗೌಡ, ಯಲ್ಲಪ್ಪ ಚಲವಾದಿ, ರಂಜಾನ್ ನದಾಫ್, ಬಾಬರ್, ಮಾರುತಿ ಹಿಪ್ಪರಗಿ, ಲೋಹಿತ್ ನಾಲತ್ವಾಡ, ಕಲಾವಿದರಾದ ವಿನಾಯಕ್ ಭಟ್, ಶರಣು ಅಮ್ರನ್ನವರ್, ಮುತ್ತು ಅಮ್ರನ್ನವರ್ ಸೇರಿದಂತೆ ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗ ಮತ್ತು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಅನೇಕ ಮುಖಂಡರು ಈ ಒಂದು ನೂತನ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತ ಲಾಡ್ಲೆ ಮಶಾಕ್ ನಾಯ್ಕೋಡಿ ಹಾಗೂ ನೂತನ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾಗಿ ಆಯ್ಕೆಯಾದ ಶ್ರೀಶೈಲ್ ಪೂಜಾರಿ ಅವರನ್ನು ಕುರಿತು ಮಾತನಾಡಿದರು. ಹಾಗೆ ಸಂಭ್ರಮಾಚರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದರು. ಈ ವೇಳೆ ಮುಖಂಡರಾದ ಹುಸೇನ್ ಮುಲ್ಲಾ, ಹರೀಶ್ ಬೇವೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶ್ರೀಶೈಲ್ ಅವರು ಅಷ್ಟೇ ಮುತ್ಸದ್ದಿ ಮತ್ತು ನಮ್ಮೆಲ್ಲರನ್ನ ಕೂಡಿಸ್ಲಿಕ್ಕೆ ಅನೇಕ ಸಲ ತಮ್ಮದೇ ಆದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ನಾಯ್ಕೋಡಿ ಅವರು ಸಹಕಾರಿ ರಂಗದಲ್ಲಿ ಅನೇಕ ಹೆಜ್ಜೆಗಳನ್ನು ಇಡ್ತಕ್ಕಂಥ, ದಾಪುಗಾಲು ಇಡ್ತಕ್ಕಂಥ ಸನ್ಮಾನ್ಯ ಸಹೋದರ ಶ್ರೀಶೈಲ್ ಅವರು, ಈಗಾಗಲೇ ಸಹಕಾರಿ ರಂಗದಲ್ಲಿರ್ತಕ್ಕಂಥ ನಾಯ್ಕೋಡಿ ಅವರನ್ನು ಗೆಳೆಯರ ಬಳಗ ಸನ್ಮಾನ, ಆಶೀರ್ವಾದ ಮತ್ತು ಗೌರವವನ್ನು ಸಲ್ಲಿಸ್ತಕ್ಕಂಥ ಈ ಒಂದು ಸತ್ ಪರಂಪರೆಯನ್ನ ನಮ್ಮ ಸದುಮುತ್ಯವರ ಅಂಗಡಿಯೊಳಗೆ ಮಾಡ್ಕೊಂಡ್ಬಂದ್ವಿ.
ತಾನೇ ನಾವು ಲಾಡೆ ಮಶಾಕ್ ಬಾಯವ್ರಿಗೆ ಭಾಳಷ್ಟು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿವಿ. ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದ್ದು ನಮ್ಮ ಅಣ್ಣನಿಗೆ ಸಿಕ್ಕಷ್ಟು ಸಂತೋಷ ಐತಿ. ಅವರು ಇನ್ನೂ ಇನ್ನೂ ಉನ್ನತ ಉನ್ನತ ಹುದ್ದೆಗಿರಲಿ, ಮತ್ತು ಜನರಿಗೆ ಮಾರ್ಗದರ್ಶನ ಮಾಡಿ ಇನ್ನೂ ಜನರಿಗೆ ಪ್ರಶಸ್ತಿ ಸಿಗುವಂಥ ಅವರ ಮಾರ್ಗ ಸೂಚಕರಾಗಲಿ ಅನ್ನೋ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ನಮ್ಮ ಸ್ನೇಹಿತ ಶ್ರೀಶೈಲ್ ಪೂಜಾರಿ ಆಗ್ಯಾನಂದ್ರು ಒಂದೇ, ನಾ ಆಗೇನಂದ್ರು ಒಂದೇ.
ಈ ವಿಷಯ ಹೇಳಕ್ಕೆ ನಾವೆಲ್ಲ ಅತಿ ವಿಜೃಂಭಣೆಯಿಂದ ಅದೇ ದಿನಾನೇ ಆಚರಣೆ ಮಾಡ್ತಿದ್ವಿ. ಅನಿವಾರ್ಯ ಕಾರಣಾಂತರಗಳಿಂದ ಚುನಾವಣೆ ಪರ್ವ ಬಂದು ನಮ್ಮ ಮನೆಯಲ್ಲಿ ನಮ್ಮ ಸಹೋದರ ಚುನಾವಣೆ ಪರ್ವದಲ್ಲಿ ನಿಂತಿರುವ ಕಾರಣಾಂತರಗಳಿಂದ ಆ ವಿಜಯೋತ್ಸವವನ್ನು ನಾವು ವಿಜೃಂಭಣೆಯಿಂದ ಯಾವ ರೀತಿ ಹಂಚ್ಕೋಬೇಕಾಗಿತ್ತಿನ ಈಗ ಸಂಗನಗೌಡ ಐಡಿಯಾಗ ಸಂಗನಗೌಡರು ಹೇಳಿದರು, ಕುಡಿದು ನಿಷೇಧ ಆಗದಿರೇನ್ರಿ ಅಂತೇಳಿ. ಅದಕ್ಕಿಂತ ಹೆಚ್ಚಿನ ಮಟ್ಟದ ನಿಷೇಧ ಆಗಿದ್ದ ಟೈಪ್ ನಮ್ಮ ಆಚರಣೆ ಆಗ್ತಿತ್ತು. ಆ ಆಚರಣೆ ಯಾಕಪ್ಪ ಅಂದ್ರೆ ನಮ್ಮ ಗೆಳೆಯರೊಳಗೆ ನಾನು ಕಸಾಪ ಅಧ್ಯಕ್ಷ ಆದಾಗ ನನಗೆ ಮಾಡಿರುವಂಥ ಹಲೋ ಅನ್ನುವಂಥ ಸನ್ಮಾನ, ಹಲೋ ಅಂದಿನ ಅಷ್ಟೇ. ನಾನು ಹಲೋ ಅನ್ನೋದ್ರಾಗ ಎಷ್ಟು ಜನ ಬಂದು ಸೇರಿದ್ರಪ್ಪ ಅಂತಂದ್ರೆ ಅಲ್ಲಿ ಇದ್ದಿರುವಂಥವ್ರು ಗಾಬರಿ ಆಗ್ಬೇಕು. ಅಷ್ಟು ಜನ ಸೇರಿ ನಮ್ಮ ಗೆಳೆಯರೊಳಗೆ ಯಾರಪ್ಪ ಅಂದ್ರೆ ಯಾರೇ ಆಗಿವಿ ಅಂದ್ರೆ ನಾವೇ ಆಗೀವಿ ಅನ್ನುವಂಥ ನಮ್ಮ ಸ್ನೇಹಿತರ ಬಳಗ ಐತಿ. ಇದ್ರಾಗ ಎರಡನೇ ಮಾತಿಲ್ಲ. ನಾವೆಲ್ಲ ಗೆಳೆಯರು ಹೆಂಗಪ್ಪ ಅಂತಂದ್ರೆ ಯಾರು ಆಗ್ಯಾರ ಅಂತಂದ್ರೆ ಅವರೇ ಆಗ್ಯಾರ. ನಾನು ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು 4 ಕಾರ್ಯಕ್ರಮ ಆಗ್ಯಾವ. 4 ಕಾರ್ಯಕ್ರಮ ಮಾಡಿದ್ದು ಮುಲ್ಲಾರ್ ಇರ್ಬೋದು, ಭಾಸ್ಕರ್ ಮಲಕರ್ ಇರ್ಬೋದು, ಬಸಲಿಂಗಪ್ಪಣ್ಣ ರಕ್ಕಸಗಿರ್ ಇರ್ಬೋದು, ಭಾಳಷ್ಟು ಜನ ಸದು ಮಾಟ್ರು ಇರ್ಬೋದು, ಅದೇ ರೀತಿಯಾಗಿ ಸಂಗಪ್ಪಣ್ಣ ಮೇಲ್ಮನಿಯವರು, ಅದೇ ರೀತಿಯಾಗಿ ರವಿ ಅಮ್ರಣ್ಣವರವರು, ಭಾಳಷ್ಟು ಜನ ಸೇರಿ ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳನ್ನು ನಾವು ವೇದಿಕೆ ಮ್ಯಾಗ ಕೂತೀನಿ, ಅವರೇ ನಡೆಸ್ಕೊಂಡು ಹೋಗ್ಯಾರ. ಹಂಗಪ್ಪ ಅಂತಂದ್ರೆ ನಮ್ಮ ಗೆಳೆಯರು ಯಾರು ಅದೀವಪ್ಪ ಅಂದ್ರೆ ಯಾರು ಆಗ್ಯಾರ ಅಂದ್ರೆ ನಾವೇ ಆಗಿವಿ ಅನ್ನೋ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಅನ್ನುವಂಥ ಹೇಳಕ್ಕೆ ಇಷ್ಟಪಡ್ತೀನಿ. ಸಿರ್ಸಲ್ ಬಗ್ಗೆ ಹೇಳ್ಬೇಕಂದ್ರೆ ಈಗೇ ನಾವು ಸದಸ್ಯ ಆಗ್ಯಾನ ಕರ್ನಾಟಕ ಬ್ಯಾಂಕಿಂದು ಇರುವಂಥ ಡೈರೆಕ್ಟರ್ಗಳು ಮುಂದಿನ ತೀರ್ಮಾನಕ್ಕೆ ಸಿರ್ಸಲ್ಲೇ ಇರಲಿ ಅನ್ನೋ ಮಟ್ಟಕ್ಕೆ ಅವ್ನು ನಡ್ಕೊಂಡು ಹೋಗ್ತಾನ ಅನ್ನುವಂಥ ಭರವಸೆ ನಮ್ಮ ಗೆಳೆಯರೆಲ್ಲರಿಗೆ ಐತಿ. ಯಾರು ಸಿರ್ಸಲ್ ಬ್ಯಾಡ್ರಿ ಅನ್ನೋ ಮಟ್ಟಕ್ಕೆ ಅವ ಅಲ್ಲಿ ಇರುವುದಿಲ್ಲ, ಸಿರ್ಸಲ್ಲೇ ಇರಬೇಕು ಅಂತ ವಾದ ಮಾಡೋ ಮಟ್ಟಕ್ಕೆ ಇರ್ತಾನ ಅನ್ನೋ ಮಾತನ್ನ ನಾವು ಜೀವಿತಿದ್ರು ಅಷ್ಟೇ, ಜೀವಿತ ಇರದೇ ಇದ್ರು ಅಷ್ಟೇ, ಅವ ಇರ್ತಾನ ಅನ್ನುವಂಥ ಮಾತು ಹೇಳಿ ನಾನು ಮಾತು.
ಕಾರ್ಯಕ್ರಮ ಭಾಗವಹಿಸಿದ್ದೀವಿ. ಅವ್ರೆಲ್ಲರಿಗೆ ಬಹಳ ಚಂದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿ ನಾವು ನೋಡಿದ್ದು ನಮ್ಮ ಶ್ರೀಶೈಲ್ ಅವರು ಮತ್ತು ನಾಗ್ಠಾನ್ ಅವರು ಒಬ್ರು, ಇವರು ನಾ ಅನ್ಕೊಂಡಿದ್ದಕ್ಕೆ ಹೊಸಬ್ರಲ್ಲಿ ಇವರಿನ ಮೇಲೆ ನಮಗೆ ಬಹಳಷ್ಟು ಆಸೆಗಳದಾವ. ಆ ಬ್ಯಾಂಕ್ನಾಗ ಇವರು ಕ್ರಿಯಾಶೀಲರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತದ. ನಮ್ಮ ಗೆಳೆಯರಿಗೂ ಒಂದು ಒಳ್ಳೆ ಹೆಮ್ಮೆಯ ವಿಷಯ, ಒಂದು ಒಳ್ಳೆಯ ಹೆಸರು ಬರುತ್ತೆ ಅವರಲ್ಲಿ, ಒಳ್ಳೆಯ ರೀತಿಯಿಂದ ಅವ್ರು ಮಾಡ್ಕೊಂಡ್ರೆ ಅದ್ರ ಮ್ಯಾಗ ನಮ್ಗೆ ಬಹಳಷ್ಟು ಆಸೆಗಳದಾವು. ಅವರು ಚೆನ್ನಾಗಿ ಮಾಡ್ಲಿ. ಮುಂದಿನ ಇದ್ರೊಳಗೆ ಅವರು ಕಾಯಂ ಅವ್ರಿಗೆ ಅದರ ನಿರ್ದೇಶಕರ ಲಿಸ್ಟ್ ಪಟ್ಟಿ ಒಳಗೆ ಅವ್ರ ಹೆಸರು ನಾವು ನೋಡ್ಲಿಕ್ಕೆ ಬಯಸ್ತೀವಿ. ವಿಜಯಕರ್ ಅಣ್ಣವ್ರು ಹೇಳ್ದಂಗೆ ಎಲ್ಲ ಗೆಳೆಯರಿಗೂ ಸಂತೋಷ ಆಗ್ಯದ ಭಾಳ ಅವ್ರು ಆಗಿದ್ದಕ್ಕೆ. ಈ ಸಂತೋಷ ಹಂಚ್ಕೊಳ್ಳಿಕ್ಕೆ ಎಲ್ಲರೂ ಕೂಡಿದ್ದು. ಸದು ಮುತ್ಯಾನ ಹೋಟೆಲ್ದಾಗ ಭಾಳ ದಿನದಿಂದ ಕಾರ್ಯಕ್ರಮ ಯಾವುದೂ ಆಗಿದ್ದಿಲ್ಲ, ಇದು ಒಂದು ಅವಕಾಶ ಸಿಕ್ತು ಮತ್ತು ಸೇರ್ಲಿಕ್ಕೆ. ಸದು ಮುತ್ಯಾನಿಗೆ ವಿಶೇಷ.
ಮತ್ತೆ ಇನ್ನೊಂದು ಅದೃಷ್ಟ ಹೆಂಗ್ ಕೂಡಿ ಬಂತಂದ್ರೆ ನಮ್ಮ ಸಿರ್ಸೈಲ್ ಅವರು ನಮ್ಗೆ ಡೈರೆಕ್ಟರ್ ಆಗಿರೋದು, ಇದು ನಮಗೆ ದೊಡ್ಡ ಹೆಮ್ಮೆಯ ವಿಷಯ. ಯಾಕಂದ್ರೆ ನಮ್ಮ ಆತ್ಮೀಯ ಸ್ನೇಹಿತ, ಪ್ರತಿದಿನ ಎಲ್ರಿಗೂ ಹೇಳಿದಂಗೆನೆ ಅವರು ಯಾವತ್ತೂ ನಗಸ್ಕೊಂತ ಇರತಕ್ಕಂಥವ್ರು. ಸಿರ್ಸೈಲ್ ಆಗಿರ್ಬೋದು, ನಮ್ಮ ಚೆಟ್ಟಾರ್ ಮಲಕರಾಗಿರ್ಬೋದು, ಸದುಮುತ್ಯಾರು, ಇವ್ರಿಗೆಲ್ಲ ನಾವು ಹೆಂಗಂದ್ರೆ ಒಂದು ಪ್ರೀತಿಯ ಒಂದು ಬಾಂಧವ್ಯ ಅದ. ಪ್ರತಿದಿನ ನಾವು ಸೇರ್ಲಿಲ್ಲ ಅಂತಂದ್ರೆ ಯಾಕ್ರಿ ಬಂದಿಲ್ಲಲ್ಲ ಅಂತಕ್ಕಂಥ ಕೇಳ್ತಾರೆ. ಅಷ್ಟೊಂದು ಪ್ರೀತಿ ಬಾಂಧವ್ಯ ಇರ್ತಕ್ಕಂಥ ನಮ್ಮ ಸ್ನೇಹಿತರ ಬಳಗದ ಒಬ್ಬ ಸ್ನೇಹಿತನೇ ಮತ್ತೊಂದು ಹೆಜ್ಜೆಯಲ್ಲಿ ಮುಂದೆ ಹೋಗಿದ್ದಾರೆ ಅಂದ್ರೆ ನಾವು ತುಂಬಾ ಹೆಮ್ಮೆಯ ವಿಷಯ. ಇನ್ನೂ ಅವನು ಹೆಚ್ಚೆಚ್ಚಿಗೆ ಬೆಳೀಲಿ, ಇಡೀ ನಮ್ಮ ತಾಲೂಕಿನಲ್ಲಿ ಅವ್ರನ್ನ ಗುರುತಿಸಂಗಾಗಲಿ, ಪ್ರತಿಯೊಬ್ಬರು ಅವ್ರನ್ನ ಗುರುತಿಸಂಗ ಬೆಳೀಲಿ ಅಂತಕ್ಕಂಥ ಹಾರೈಸ್ತಾ.
ಸೋದರ ನಮಗ ಮಾರ್ಗದರ್ಶಕರು ಶ್ರೀಶೈಲ್ ಪೂಜಾರಿ ಅಣ್ಣವ್ರಿಗೆ ಏನು ಸದಸ್ಯರಾಗ್ಯಾರಲ್ಲ, ಎಲ್ಲರಿಗೂ ಎಷ್ಟು ಖುಷಿ ಆಗ್ಯದಪ್ಪ ಅಂತಂದ್ರೆ ಅದು ಹೇಳ್ತಿರೋದು. ಅದಕ್ಕಾಗಿ ಅವರು ಹೆಂಗಪ್ಪ ಅಂದ್ರೆ ಎಷ್ಟು ಸಿಟ್ಟೈತಿ ಅಷ್ಟೇ ಪ್ರೀತಿ ಐತಿ. ಯಾವಾಗಾರ ಸಿಟ್ಟಿಗೇರಿ ಏನಾದರೂ ಅಂದಿದ್ರು ಅಂದ್ರೆ 5 ನಿಮಿಷನ್ಯಾಗ ಮನಸ್ಸು ಹಾಲಿನಂತೆ ಕರಗಿ ಮತ್ತು ಎಲ್ಲಿದಿರಿ ಏನಿದಿರಿ ಏ ಇಲ್ಲಿ ಬಿಡ್ರಿ ಅವೆಲ್ಲ ಮರಿಬೇಕು ಅಂತ ನಮ್ಗೆಲ್ಲರಿಗೂ ಬೆನ್ತಟ್ಟಿ ಬೆಳೆಸುವಂಥ ಕೆಲಸ ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಕಾಮಗೌಡರು ಮತ್ತು ಶ್ರೀಶೈಲಣ್ಣವ್ರು ಅಂದ್ರೆ ಜೋಡೆತ್ತುಗಳಿದ್ದಂಗೆ. ಮುದ್ದೆ ಬೆಳೆದಾಗ ಏನೇ ಒಂದು ನಡೆದದ ಇಲ್ಲಿ ಸದುಮುತ್ತರ ಅಂಗಡಿ ಮುಂದಂದ್ರ ಅಲ್ಲಿ ಅವ್ರು ಅದಾರ ಅಂತ ಅರ್ಥ. ಸದುಮುತ್ಯಾರ ಅಂದ್ರೆ ಹೆಂಗಪ್ಪ ಅಂತಂದ್ರ ಒಂದು ಮರ ಬೆಳೆಸಿದ್ರಂತ, ಆ ಮರ ಮೊದಲು ನೀರಿಲ್ಲ ಒಣಗಿತ್ತಂತ. ಆಮೇಲೆ ನೀರು ಬಿಟ್ಟು ಗೊಬ್ಬರ ಹಾಕಿ ಆ ಮರ ಚಿಗ್ತಿಂದ ಎಲ್ಲ ಪಕ್ಷಿಗಳು ಬಂದು ಅಲ್ಲಿ ಸೇರ್ಕೋತಿದ್ವು ಅಂತ. ಆಗ ನಮ್ಮ ಸದುಮುತ್ತೆ ಹೆಂಗಪ್ಪ ಅಂದ್ರೆ ಒಂದು ಆಲದ ಮರ ಇದ್ದಂಗ ಎಲ್ಲರನ್ನೂ ಸೇರಿಸುವಂತ ಕೆಲಸ ಮಾಡ್ತಾನ, ಬಂದವ್ರಿಗೆ ಸಹಕಾರ ನೀಡ್ತಾನ, ಕರೆದು ಅವ್ರಿಗೆಲ್ಲರಿಗೂ ಕೂಡಿಸಿ ಏನ್ ಬೇಕು ಏನಿಲ್ಲ ಅಂತ ವಿಚಾರಿಸಿ ಅವ್ರಿಗೆಲ್ಲರಿಗೂ ಏನು ಪ್ರೀತಿ ವಾತ್ಸಲ್ಯ ತೋರಿಸ್ತಾನಲ್ಲ, ಅದು ಎಲ್ಲರಿಗಿಂತ ದೊಡ್ಡ ಸಾಧನೆ. ಯಾಕಂದ್ರೆ ಹುಡುಕ್ಯಾಡ್ಕೊಂಡ್ ಬರೋದು ಕಷ್ಟ, ಕರೆದ್ರು ಬರೋದಿಲ್ಲ ಈಗಿನ ಕಾಲದಾಗ. ಸದುಮುತ್ತನ ಅಂಗಡಿ ಮುಂದೆ ಏನೋ ನಡೆದ ಅಂದ್ರೆ ಎಲ್ಲರೂ ಹೋಗೋರು ಬರೋರು ನಿಂತು ನೋಡ್ತಾರ, ಬಂದು ಆಶೀರ್ವಾದ ಮಾಡಿ ಹೋಗ್ತಾರ ನಮಗಪ್ಪ ಅಂದ್ರೆ ಅದು ದೊಡ್ಡ ಕೆಲಸ. ಅದಕ್ಕೆ ಈ ಸ್ನೇಹ, ಈ ಬಳಗ, ಈ ಗೆಳೆಯರು ಎಲ್ಲರೂ ಹೀಗೆ ಇರ್ಲಿ. ಯಾವುದೇ ಒಂದು ಏನಾದ್ರು ಇದ್ರೂ ಕೂಡ ಮರೆತು ನಮ್ಮ ಶ್ರೀಶೈಲಣ್ಣವ್ರಿಗೆ ಏನು ಆಶೀರ್ವಾದ ಮಾಡಕ್ ಬಂದೀವಲ್ಲ, ನಾವೆಲ್ಲ ಪುಣ್ಯವಂತರು. ಯಾಕಂದ್ರ ಅಂತ ವ್ಯಕ್ತಿ ಸಿಗೋದು ಭಾಳ ಕಷ್ಟ. ನೇರ ಮಾತಾಡೋರಾಗ್ಲಿ ಅಥವಾ ಬೆನ್ ತಟ್ಟೋದಾಗ್ಲಿ, ಯಾವ್ದಾದ್ರು ಕೆಟ್ಟ ಚಟ ನಡೀತಿತ್ತ ಹೆಗಲ ಮೇಲೆ ಕೈ ಹಾಕೊಂಡು ಕರ್ಕೊಂಡು ಹೋಗಿ ಹೇಳ್ತಾನ, ಇದು ಅಲ್ಲ, ಇದು ತಪ್ಪೈತಿ, ಇದು ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಏ ಹುಚ್ಚ ಅದೇ ಸುಮ್ ಕೂತಿ ಬರ್ರಿ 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 ಅಂತ ನಗಿಸಿ ನಗಿಸಿ ಅವ್ರು ನಕ್ ನಲ್ದು ಹೆಂಗ್ ಮತ್ತ ತಮ್ಮ ಮನೆ ಸಹೋದರರಿಗೆ ಯಾವ ತರ ಪ್ರೀತಿ ಮಾಡ್ತಾರ ಆ ತರ ಪ್ರೀತಿ ಮಾಡಿ ಕಳಿಸ್ತಾರಲ್ಲ, ಇದು ದೊಡ್ಡ ಗುಣ ಅಂತ ಹೇಳ್ಬೇಕು. ಜಾತಿ ಮತ ಭೇದ ಭಾವ ಏನೂ ಇಲ್ಲದೆ, ಯಾವುದೋ ಒಂದು ಫಲಾಪೇಕ್ಷೆ ಇಲ್ಲದೆ ಇಷ್ಟೊಂದು ಪ್ರೀತಿ ಮಾಡುವಂತ ಹೃದಯ ಸಿಗ್ತದಂದ್ರ ನಾವು ಪುಣ್ಯವಂತರು. ಅದಕ್ಕೆ.
ಲಾಳೆ ಮಶಕಣ್ಣ ನಾಯ್ಕೋಡಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ದೊರಕ್ಯದ. ಇದು ಈ ಪ್ರಶಸ್ತಿ ದೊರಕಬೇಕಂದ್ರೆ ಹಂಗೆ ದೊರಕಲ್ಲ. ಅವರ ಶ್ರದ್ಧೆ, ಅವರ ನಿಷ್ಠೆ ಮತ್ತು ಅವರ ಕಾರ್ಯವೈಖರಿಗಳನ್ನು ನೋಡಿ ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾರ. ಆ ಪ್ರಶಸ್ತಿ ಎಲ್ಲರಿಗೂ ಸಿಗಲ್ಲ. ಅದು ಯಾರದ್ರಲ್ಲಿ ಹೆಚ್ಚು ಕಾರ್ಯಪ್ರವೃತ್ತಿ ಆಗಿರ್ತಾರ ಅಂಥವ್ರಿಗೆ ಸಿಗ್ತದೆ. ಅದಕ್ಕೆ ಇವತ್ತಿನ ದಿವಸ ಅವರಿಗೆ ಆ ಪ್ರಶಸ್ತಿ ಸಿಕ್ಕಿರೋದಕ್ಕೆ ನಮ್ಮೆಲ್ಲ ಗೆಳೆಯರ ಬಳಗದಿಂದ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಪೂಜಾರಿ ಶ್ರೀಶೈಲಣ್ಣವ್ರು ಹೆಂಗಪ್ಪ ಅಂತಂದ್ರೆ, ನಾವು ಬೆಳಗ್ಗೆ ಎಲ್ಲರೂ ಬಂದಿಲ್ಲ ಸಾಯಂಕಾಲ ಕುಂದಿರ್ತೀವಿ ಅಂದ್ರೆ ಒಂದ್ ತಾಸು ನಮ್ಮನ್ನ ಎಲ್ಲರೂ ನಗಸಿ ಹೊಟ್ಟೆ ನೋವು ಆ ಥರ ಕಾಮಿಡಿ ಮಾಡ್ತಾರೆ ಅವರು. ಅವರು ತಮ್ಮ ದಿನನಿತ್ಯ ಜೀವನದಲ್ಲಿ ಈ ಥರ ಬಂದಿದ್ದಾರೆ. ಆದ್ರೆ ಇವತ್ತು ನಮ್ಮ ಸ್ನೇಹಿತರ ಬಳಗದಲ್ಲಿ ನಮ್ಮ ಮುದ್ದೇಬಿಹಾಳದ ಒಂದು ಪ್ರತಿಷ್ಠಿತ ಬ್ಯಾಂಕು, ಈ ಸುಮಾರು ವರ್ಷಗಳಿಂದ ನಮ್ಮ ಮುದ್ದೇಬಿಹಾಳಕ್ಕೆ ಸಾಕಷ್ಟು ವ್ಯಾಪಾರಸ್ಥರಿಗೆ, ಒಬ್ರಲ್ಲ, ಇವತ್ತಿನ ದಿವಸ ಸಾಕಷ್ಟು ಜನ ಕೋಟ್ಯಾಧೀಶರಾಗ್ಯಾರ ಅಂದ್ರ ಅದು ಆ ನಮ್ಮ ಕರ್ನಾಟಕ ಬ್ಯಾಂಕಿನ ಪುಣ್ಯ ಅಂತ ನಾವು ಹೇಳ್ಬೋದು. ಆ ಒಂದು ಬ್ಯಾಂಕ್ ಬೆಳೆದ ಬಂದದಿಂದ ನಮ್ಮನ್ನ ಹಿಡ್ಕೊಂಡು ಹೇಳ್ತೀನಿ, ಸಾಕಷ್ಟು ಜನ ಲೋನ್ ತಗೊಂಡಾರಲ್ಲಿ. ಲೋನ್ ತಗೊಂಡು ಆ ಬ್ಯಾಂಕಿನಿಂದ ಲಾಸ್ ಆದವ್ರು ಯಾರೂ ಇಲ್ಲ. ನನ್ನ ತಿಳಿದ ಮಟ್ಟಿಗೆ ಆ ಬ್ಯಾಂಕ್ನಿಂದ ಎಲ್ಲಾರು ಉದ್ಧಾರ ಆಗ್ಯಾರ ಹೊರತು ಯಾರೂ ಲಾಸ್ ಆಗಿಲ್ಲ. ಆ ಒಂದು ಪ್ರತಿಷ್ಠಿತ ಬ್ಯಾಂಕಿಗೆ ನಮ್ಮ ಶ್ರೀಶೈಲಣ್ಣಗೆ ಒಂದು ಸದಸ್ಯತ್ವ ಸಿಕ್ಕಿದ್ದಕ್ಕೆ ನಮ್ಗೆಲ್ಲರಿಗೂ ದೋಸ್ತರಿಗೆ ಒಂದು ಒಳ್ಳೆಯ ಸಂತಸದ ಸುದ್ದಿ. ಅದಕ್ಕೆ ತಾವು ಏನದ ಆ ಬ್ಯಾಂಕಿನಲ್ಲಿ ಎಲ್ಲ ಈಗ ಆರಿಸಿ ಬಂದಿರುವಂಥ ಎಲ್ಲ ಸದಸ್ಯರು ಒಳ್ಳೆಯವರು ಅದಾರ. ಅವ್ರೇನದ ನಮ್ಮ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಉತ್ತಮ ಹುದ್ದೆಗೆ ಹೋಗ್ಲಿ ಅಂತ ಎಲ್ಲರೂ ಶ್ರಮ ಪಡ್ತಾರ. ಅದು ಯಾಕೆ ಆ ಬ್ಯಾಂಕಿನಲ್ಲಿ ಎಲ್ಲ ಸಾರ್ವಜನಿಕರ ದುಡ್ಡು ಇರ್ತದೆ. ಅದಕ್ಕೆ ಆ ಥರ ದುಡ್ಡು ಇನ್ನಷ್ಟು ಸದುಪಯೋಗ ಆಗಬೇಕು, ಬ್ಯಾಂಕ್ ಎತ್ತರ ಎತ್ತರಕ್ಕೆ ಬೆಳಿಬೇಕು. ಅವ್ರ ಜೊತೆ ಶ್ರೀಶೈಲನವರು ಕೂಡ ಎಲ್ಲರ ಜೊತೆ ಭಾಗಿಯಾಗಿ ಒಳ್ಳೆಯ ಒಡನಾಟ ಹೊಂದಿಕೊಂಡು ಆ ಬ್ಯಾಂಕಿನ ಏಳಿಗೆಗಾಗಿ ತಾವು ಕೂಡ ಶ್ರಮ ವಹಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇವತ್ತು.
ನನಗೊಂದು ಇನ್ನೊಂದು ಏನು ಖುಷಿ ಆಗ್ಯದ ಅಂದ್ರೆ, ಈ ಪ್ರಶಸ್ತಿ ಸ್ವಲ್ಪ ಸಣ್ಣ ಐತಿ, ದೊಡ್ಡದೈತಿ, ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ. ಮುದ್ದೇಬಿಹಾಳೊಳಗೆ ನಾವು ಸೌಹಾರ್ದಯುತವಾಗಿ ಬದುಕಿದ್ಕು ಭಾಳ ಖುಷಿ ಆಗೈತಿ. ಅವ್ರಿಗೆ ನಾ ಚಿರಋಣಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.